ಮಂಗಳವಾರ 6 ಆಗಸ್ಟರ ಸಂಚಿಕೆ ನೀನಾದೆನಾ. ಪ್ರೀತಮ್ ಅವರು ವೇದಾನ ಕರ್ಕೊಂಡು ಬಂದು ಮಲಗಿಸ್ತಾರೆ. ಬೆಡ್ ಮೇಲೆ ಮಲಗಿಸಿ ಹೋಗುವಾಗ ಅವ್ರು ಹೇಳ್ತಾರೆ, ನಾ ಮುಟ್ಟಿದ್ರೆ ನಿನಗೆ ಇರಿಟೇಟ್ ಆಗುತ್ತಾ? ಯಾಕಂದರೆ ವೇದ ಹೇಳಿರ್ತಾರೆ ನನಗೆ ಮುಟ್ಟಬೇಡಿ, ಇರಿಟೇಟ್ ಆಗುತ್ತೆ ಅಂತ. ಪ್ರೀತಮ್ ಅವರು ಬಾಗಿಲ ಹತ್ರ ಹೋಗಿ ತನ್ನಷ್ಟಕ್ಕೆ ತಾವೇ ಯೋಚನೆ ಮಾಡ್ಕೊಳ್ತಾ ಇರ್ತಾರೆ. ಈಗ ನನ್ನ ಹೆಂಡತಿ ಆಗಿದ್ದಾಳಲ್ಲ, ಇರಲಿ, ನಿಧಾನವಾಗಿ ಸರಿ ಹೋಗ್ತಾಳೆ ಅಂತ ಅವರು ಪ್ರೀತಮ್ ಅವರು ಅಂದ್ಕೊಳ್ತಿರ್ತಾರೆ. ಇಲ್ಲಿ ವಿಕ್ರಮ್ ಅವ್ರ ಮನೆಯಲ್ಲಿ ಎಲ್ಲರೂ ಕುತ್ಕೊಂಡಿರ್ತಾರೆ. ಕುತ್ಕೊಂಡು ಇನ್ನೂ ಬರಲಿಲ್ಲಲ್ಲ, ಇನ್ನೂ ಬರಲಿಲ್ಲ, ಕತ್ಲಾಯಿತು, ಏ ವಿಷ್ಣು ನೀನಾದರೂ ಫೋನ್ ಮಾಡು ಅಂತ ಜಯಮ್ಮ ಅವರು ವಿಷ್ಣುಗೆ ಹೇಳ್ತಾರೆ. ಅಮ್ಮ ಫೋನ್ ಮಾಡ್ತಾ ಇದ್ದೀನಮ್ಮ, ಯಾರೂ ರಿಸೀವ್ ಮಾಡ್ತಾ ಇಲ್ಲ ಅಂತ ಹೇಳ್ತಾರೆ. ಅಮ್ಮ ನಾ ಬಂದೆ ತಡೀರಿ ಅಂತ ಹೇಳಿ ವಿಷ್ಣು ಅವರು ಹೊರಗಡೆ ಹೋಗ್ತಾರೆ. ಇವರು ಯಾಕೆ ಹೀಗಾಯಿತು, ಏನಾಯಿತು ಅಂತ ಜಯಮ್ಮ ಅವರು, ಜಗನ್ನಾಥ್ ಅವರು ಎಲ್ಲ ಯೋಚನೆ ಮಾಡ್ತಾ ಇರ್ತಾರೆ. ಅತ್ತೆ ನೀವೇನು ತಿಂದಿಲ್ಲ, ನಾನು ಹಾಕ್ಕೊಂಡು ಬರ್ತೀನಿ, ಊಟ ಆದರೂ ಮಾಡಿ ಅಂತ ವಸು ಅವರು ಹೇಳ್ತಾರೆ. ಇಲ್ಲಿ ವಿಕ್ರಮ್ ಅವರು ಆಟೋವನ್ನು ತೆಗೆದುಕೊಂಡು ಬಂದು ಪ್ರೀತಮ್ ಅವ್ರ ಮನೆಗೆ ಬರ್ತಾರೆ. ಯಾಕಂದರೆ ಜೋಗತಿ ಅಮ್ಮ ಅವರು ಹೇಳಿರ್ತಾರೆ ಈ ಥರ ಹೋಗು ಅಂತ. ಇಲ್ಲಿ ಪ್ರೀತಮ್ ಅವ್ರಿಗೆ ಬಂದು ಬಾಗಿಲು ತೆಗಿತಾರೆ. ವಿಕ್ರಮ್ ಅವರು ಬಾಗಿಲು ಡೋರ್ನ ನಾಕ್ ಮಾಡ್ತಾರೆ, ಅಂದರೆ ಬಾಗಿಲನ್ನು ತಟ್ಟುತ್ತಾರೆ. ಪ್ರೀತಮ್ ಅವರು ಬಂದು ಬಾಗಿಲನ್ನು ತೆಗಿತಾರೆ. ವಿಕ್ರಮ್ ಅವರು ಪ್ರೀತಮ್ ಅವ್ರನ್ನ ಸ್ವಲ್ಪ ತಳ್ಳಿ ಮೇಲ್ಗಡೆ ಹೋಗ್ತಾರೆ. ಬೇತಾಳ ಬೇತಾಳ ಅಂತ ಅವರು ಹೊರಗಡೆಯಿಂದ ಬರ್ತಾನೆ ಕೂಗ್ತಾ ಬಂದಿರ್ತಾರೆ ಆಟೋನ ಇಳಿದ ತಕ್ಷಣ. ನಂತರ ಒಳಗಡೆ ರೂಮಿಗೆ ಬರ್ತಾರೆ. ಯಾಕಂದರೆ ಅಲ್ಲಿರುವಂತಹ ಎಲ್ಲ ಫೋಟೋಸನ್ನು ನೋಡ್ತಾರೆ, ಇವನು ಅರೇಂಜ್ ಮಾಡಿರೋದನ್ನು ಪ್ರೀತಮ್ ಅವರು. ವೇದನ ಎಬ್ಸೋ ಹೊತ್ತಿಗೆ ಏಯ್ ಬೇಡ ಅಂತ ಪ್ರೀತಮ್ ಅವರು ಹೇಳ್ತಾರೆ. ಅದಕ್ಕಾಗಿ ಪ್ರೀತಮ್ಗೆ ಹೊಡಿತಾರೆ ವಿಕ್ರಮ್ ಅವರು. ಆ ಹೊಡೆಯೋ ಶಬ್ದಕ್ಕೆ ವೇದ ಎದ್ದು ಬರ್ತಾರೆ ಕೆಳಗಡೆ ಬಂದು ಪ್ರೀತಮ್ ಅಂತ ಅಂದಾಗ ವಿಕ್ರಮ್ ಅವರು ನೋಡಿ ನಿಲ್ತಾರೆ. ಯಾಕಂದರೆ ಹೊಡೆಯೋದನ್ನು ನಿಲ್ಲಿಸಿ ವೇದನ ನೋಡ್ತಾ ನಿಲ್ತಾರೆ. ಆಗ ಸ್ವಲ್ಪ ಎದುರುಗಡೆ ಬಂದಾಗ ವಿಕ್ರಮ್ಗೆ ವೇದ ನೀವ್ಯಾರು ಅಂತ ಕೇಳ್ತಾರೆ. ಆಗ ವಿಕ್ರಮನ್ನ ಪ್ರೀತಮ್ಮು ಕೈ ಹಿಡಿದು ಹಿಂದಕ್ಕೆ ಸರಿಸಿ ತಾನು ಮುಂದೆ ಹೋದಾಗ ಪ್ರೀತಮ್ ಏನಿದು ರಕ್ತ ಅಂತ ವೇದ ಕೇಳ್ತಾರೆ. ಯಾಕಂದರೆ ಹೊಡೆದಿದ್ದು ಮೂಗಿಗೆ ರಕ್ತ ಬರೀತಾ ಇರುತ್ತೆ. ಆವಾಗ ಇಲ್ಲ ಬಾಗಿಲು ತಾಗಿಸ್ಕೊಂಡೆ ಅಂತ ಪ್ರೀತಮ್ ಅವರು ಹೇಳ್ತಾರೆ. ಹಾಗಾದರೆ ನಾನು ಫಸ್ಟ್ ಟ್ರೀಟ್ ಬಾಕ್ಸನ್ನು ತರ್ತೀನಿ ಅಂತ ಹೇಳಿ ಅವರು ಒಳಗಡೆ ಹೋಗ್ತಾರೆ ವೇದ ಅವರು. ಆಗ ಪ್ರೀತಮ್ ಅವರು ವಿಕ್ರಮ್ಗೆ ಹೇಳ್ತಾರೆ, ನೋಡು ಅವಳು ಮೇಲಿಂದ ಬಿದ್ದು ಕಾಲು ಜಾರಿ ಪೆಟ್ಟು ಬಿದ್ದಿದೆ, ತಲೆಗೆ ಬಲವಾಗಿ ಪೆಟ್ಟು ಬಿದ್ದಿದೆ, ಅವರಿಗೆ ಯಾವುದೇ ನೆನಪು ಇಲ್ಲ, ಮೊದಲನೇ ನೆನಪು. ಆಮೇಲೆ ಬೇಕಾದರೆ ನಿನಗೆ ಸಂಶಯ ಇದ್ದರೆ ಈ ಡಾಕ್ಟ್ರು ಕೊಟ್ಟಿರೋ ನೋಡು ಅಂತ ಹೇಳ್ತಾರೆ. ಇದನ್ನೆಲ್ಲ ನೋಡು ಅಂತ ಅವರು ಪೇಪರ್ಸನ್ನು ಕೊಡ್ತಾರೆ. ಪೇಪರನ್ನು ನೋಡಿ ವಿಕ್ರಮ್ ಅವರು ಶಾಕ್ ಆಗ್ತಾರೆ.
ಆಗ ಅಲ್ಲಿ ಇವ್ರು ಯಾರು ಅಂತ ವೇದ ಕೇಳ್ತಾರೆ. ಆಗ ವಿಕ್ರಮ್ ಅವ್ರು ಹೇಳ್ತಾರೆ, ನಾನು ನಿನ್ನ ಗಂಡ ಅನ್ನೋಕ್ಕಿಂತ ಮುಂಚೆ ಗ ಅಂತ ಬರುತ್ತೆ, ಮತ್ತೆ ಹೇಳೋದಿಲ್ಲ, ಯಾಕಂದರೆ ಶಾಕ್ ಆಗ್ತಾರೆ ಅಂತ. ಅವರಿಗೆ ಬಲವಾಗಿ ಯಾವುದೇ ನೆನಪಿರುವುದಿಲ್ಲ. ಆಗ ಶಾಕ್ ಆಗ್ತಾರೆ ಅಂತ ನಾನು ನಿಮ್ಮ ಡ್ರೈವರು ಅಂತ ಹೇಳ್ತಾರೆ. ಏ ಆಯಿತು ನೀವು ಹೋಗು ಅಂತ ಹೇಳಿ ಪ್ರೀತಮ್ಮು ವಿಕ್ರಮ್ಗೆ ಹೊಡೆಯೋಕ್ಕೆ ಹೋಗ್ತಾನೆ. ಆಗ ವೇದ ಅವರು ಕೈ ಹಿಡಿದು ಹಾಗೆಲ್ಲ ಡ್ರೈವರ್ಗೆ ಹೊಡಿಬೇಡ್ದು ಅಂತ ಹೇಳ್ತಾರೆ. ವೇದ ಪ್ರೀತಮ್ಗೆ ಹೇಳ್ತಾರೆ. ಆಗ ವೇದ ಹೇಳ್ತಾರೆ, ವಿಕ್ರಮ್ಗೆ ಹೇಳ್ತಾರೆ, ನನಗೆ ಆಕ್ಸಿಡೆಂಟ್ ಆಗೋ ಹೊತ್ತಿಗೆ ನೀವೆಲ್ಲಿದ್ರಿ ಕೇಳ್ತಾರೆ. ವಿಕ್ರಮ್ ಹೇಳ್ತಾರೆ, ನಾ ಇದ್ದಿದ್ರೆ ನಿಮಗೆ ಈ ಥರ ಯಾವುದೇ ಸಣ್ಣ ಗಾಯನೂ ಆಗ್ತಾ ಇರಲಿಲ್ಲ ಅಂತ ವಿಕ್ರಮ್ ಅವರು ಹೇಳ್ತಾರೆ. ಆಯಿತು ಡ್ರೈವರ್, ನೀವು ಹೊರಡು ಹೊರಡು, ಲೇಟ್ ಆಯಿತು ಅಂತ ಹೇಳ್ತಾರೆ. ವಿಕ್ರಮ್ ಅವರು ಮುಂದೆ ಹೋಗಿ ಮತ್ತೆ ಹಿಂದೆ ಬರ್ತಾರೆ. ಇಲ್ಲ, ನಾನು ಇಲ್ಲೇ ಇರ್ತೀನಿ ಅಂತ ಹೇಳ್ತಾರೆ. ವಿಕ್ರಮ್ ಅವರು ಕೆಳಗಡೆ ಬಂದು ಯೋಚನೆ ಮಾಡ್ತಾ ಇರ್ತಾರೆ, ಬಹಳ ಸಂಕಟದಿಂದ ನೋವಿಂದ ಯೋಚನೆ ಮಾಡ್ತಾ ಇರ್ತಾರೆ. ನಂತರ ಅಣ್ಣನಿಗೆ ಫೋನ್ ಮಾಡ್ತಾರೆ, ವಿಷ್ಣು ಅಣ್ಣನಿಗೆ. ಹಲೋ ಅಣ್ಣ ಅಂತ ಅಂದಾಗ, ಏ ಯಾಕೆ ಫೋನ್ ರಿಸೀವ್ ಮಾಡ್ತಾ ಇಲ್ಲ, ನಾ ಎಷ್ಟು ಬಾರಿ ಫೋನ್ ಮಾಡಿದೆ ಅಂತ ವಿಷ್ಣು ಅವರು ಹೇಳ್ತಾರೆ. ಆಮೇಲೆ ಇರೋ ವಿಷಯವನ್ನು ಎಲ್ಲ ಹೇಳ್ತಾರೆ ವಿಕ್ರಮ್ ಅವರು ಅವ್ರ ಅಣ್ಣನಿಗೆ, ವಿಷ್ಣುಗೆ ಎಲ್ಲ ಹೇಳ್ತಾರೆ, ಈ ಥರ ಆಗಿದೆ, ಅವರಿಗೆ ಯಾವುದೇ ನೆನಪು ಇಲ್ಲ ಅಣ್ಣ, ನಾ ಇಲ್ಲಿ ಬಂದು ಕೇಳ್ತಾ ಇದ್ದರೆ ನನ್ನನ್ನೇ ಯಾರು ಅಂತ ಅಂದರು. ಆಮೇಲೆ ಪ್ರೀತಮ್ ಎಲ್ಲ ಸೆಟಪ್ ಮಾಡಿದ್ದಾನೆ, ಫೋಟೋಸ್ಗಳನ್ನೆಲ್ಲ ಮದುವೆ ಆಗಿರೋ ಫೋಟೋಸ್ನೆಲ್ಲ ಅಂಟಿಸ್ಬಿಟ್ಟಿದ್ದಾನೆ ಅಣ್ಣ ಅಂತ ವಿಕ್ರಮ್ ಅವರು ಹೇಳ್ತಾರೆ. ಅಣ್ಣ ನನಗೊಂದು ಹೆಲ್ಪ್ ಮಾಡ್ತೀಯಾ ಅಂತ ಹೇಳ್ತಾರೆ. ನೀನು ಆಸ್ಪತ್ರೆಗೆ ಹೋಗಿ ಎಲ್ಲ ಡಾಕ್ಟ್ರನ್ನ ವಿಚಾರಿಸು, ಯಾಕಂದರೆ ಈ ಥರ ಹೇಳಿದ್ದಾರೆ ಇವರು, ಅವರಿಗೇನಾದರೂ ಬಲವಂತವಾಗಿ ನಂಬ್ಸೋಕೆ ಹೋದರೆ ಅವರಿಗೆ ಆಘಾತ ಆಗುತ್ತೆ ಅಂತ, ಅದಕ್ಕೆ ನೀವು ಹೋಗಿ ನನಗೆ ವಿಷಯ ತಿಳಿಸು ಅಂತ ಹೇಳ್ತಾರೆ. ಅಲ್ಲಿ ಕೆಳಗಡೆ ಬಂದು ನಿಂತ್ಕೊಂಡಾಗ ವೇದ ಮತ್ತು ಪ್ರೀತಮ್ ಮೇಲೆ ಮಹಡಿಯಿಂದ ಅವರನ್ನು ನೋಡ್ತಾರೆ. ಪ್ರೀತಮ್ಗೆ ವೇದ ಹೇಳ್ತಾರೆ, ನೀವು ಆ ಥರ ಹೇಳಬಾರ್ದಾಗಿತ್ತು ಅಂತ ಹೇಳ್ತಾರೆ. ಇಲ್ಲ, ಪೇಮೆಂಟ್ ತಗೊಂತಾರೆ, ಸರಿಯಾಗಿ ಕೆಲಸ ಮಾಡೋದಿಲ್ಲ ಅಂತ ಹೇಳ್ತಾರೆ. ನಂತರ ಅಷ್ಟೊತ್ತಿಗೆ ಅವರು ಒಳಗಡೆ ಹೋಗ್ತಾರೆ. ಇಲ್ಲಿ ಕೆಳಗಡೆ ಕೂತ್ಕೊಂಡಾಗ ವಿಷ್ಣು ಅವರು ಬರ್ತಾರೆ. ವಿಷ್ಣು ಅವರು ಬಂದಾಗ ಡಾಕ್ಟರ್ ಹತ್ರ ಹೋಗಿದ್ರ ಕೇಳ್ತಾರೆ. ಕೇಳಿದಾಗ ನಾ ಹೌದು, ಡಾಕ್ಟರ್ ಹೇಳಿದ್ದು ಕರೆಕ್ಟು, ಪ್ರೀತಮ್ ಹೇಳಿದ್ದು ಸರಿ ಅಂತ ವಿಷ್ಣು ಅವರು ಹೇಳ್ತಾರೆ. ನೀ ಯಾವುದೇ ಗಾಬರಿ ಆಗಬೇಡ, ಇದು ಔಷಧಿಯಿಂದ ಗುಣವಾಗುವಂಥದ್ದಲ್ಲ, ಇದು ಗುಣವಾಗುತ್ತೆ ಅಂತ ವಿಷ್ಣು ಅವರು ಹೇಳ್ತಾರೆ. ನೀನು ಹೆದರ್ಕೋಬೇಡ ಅಂತ ಹೇಳ್ತಾರೆ. ಬಾ ಹೋಗೋಣ ಅಂತ ಅಂದಾಗ, ಅಂದರೆ ವಿಷ್ಣು ಅವ್ರಿಗೂ ವಿಕ್ರಮ್ ಅವರಿಗೆ ಬಾ ಹೋಗೋಣ ಅಂತ ಹೇಳ್ತಾರೆ. ಇಲ್ಲ ಅಣ್ಣ, ನಾನು ಇಲ್ಲೇ ಇರ್ತೀನಿ, ವೇದ ಹುಷಾರಾಗಿ ಅಂದರೆ ಬೇತಾಳ ಆರಾಮಾಗಿ ಬರೋತನ ನಾ ಇಲ್ಲೇ ಇರ್ತೀನಿ ಅಂತ ವಿಕ್ರಮ್ ಅವರು ಹೇಳ್ತಾರೆ.
ನಾನೇ ಅವಳ ಗಂಡ ಅಂತ ಪ್ರೀತಮ್ ಹೇಳಿಬಿಟ್ಟಿದ್ದಾನೆ ಅಣ್ಣ ಅಂತ ವಿಕ್ರಮ್ ಅವರು ಹೇಳ್ತಾರೆ. ನಾ ಹೋಗಿ ಮಾತಾಡ್ಸ್ಕೊಂಡು ಬರಲ್ಲ ವೇದನ ಅಂತ ಹೇಳ್ತಾರೆ ವಿಷ್ಣು ಅವರು. ಅವ್ರು ಹೇಳಿದಾಗ, ಅಣ್ಣ ನನ್ನನ್ನೇ ಯಾರು ಅಂತ ಹೇಳಿದರು, ಇನ್ನು ನಿನ್ನನ್ನು ಹೇಗೆ ಗುರ್ತು ಮಾಡ್ತಾರೆ ಅಂತ ಹೇಳ್ತಾರೆ. ಆಯಿತು, ನಾನು ಬಟ್ಟೆ ಎಲ್ಲ ತರ್ತೀನಿ ಅಂತ ಹೇಳ್ತಾರೆ. ಸರಿ ಹೋಗೋಣ ನೀನು ಅಂತ ಹೇಳ್ತಾರೆ. ಹೋಗಿ ಮತ್ತೆ ತಬ್ಕೊಂಡು ವಿಷ್ಣು ಅವರು ವಿಕ್ರಮನ್ನು ಹೋಗ್ತಾರೆ ಮನೆಗೆ. ಇಲ್ಲಿ ಮನೆಯಲ್ಲಿ ಜಡ್ಜು, ಆಮೇಲೆ ಲೋಕಿ, ಆ ಚೈತ್ರ ಇಲ್ಲಿ ಬಂದಿರ್ತಾರೆ. ವಿಕ್ರಮ್ ಮನೆಗೆ ಬಂದಿರ್ತಾರೆ. ವಸು ಅವರು ನೀರು ಕೊಟ್ಟಿರ್ತಾರೆ, ಕುಡಿತಾ ಇರ್ತಾರೆ. ಅಷ್ಟೊತ್ತಿಗೆ ವಿಷ್ಣು ಅವರು ಬರ್ತಾರೆ. ವಿಷ್ಣು ಅವರು ಬಂದು ಹೇಳ್ತಾರೆ, ಚೈತ್ರನ್ ತಮ್ಮ ಪ್ರೀತಮ್ ಅವರು ತಾನೇ ಅವಳ ಗಂಡ ಅಂತ ಹೇಳಿದ್ದಾರೆ ಅಂತ ಹೇಳ್ತಾರೆ ವಿಷ್ಣು ಅವರು.